ಒಂದು ಈ ಒಂದು ನೀರಿನ ಒಂದು ಟೆಸ್ಟ್ ಮಾಡಿದೆ ನಾವು ಪಿ ಎಚ್ ಲೆವೆಲ್ ಎಷ್ಟು ಬರ್ಬೋದು ಅಂತೇಳಿ. ಆ್ಯಕ್ಚುಲಿ ಇದು ನಾನು ಸಾಧಾರಣ ಒಂದು ಎರಡು ಮೂರು ದಿನದಿಂದ ಮಾಡ್ತಾನೆ ಇದ್ದೀನಿ, ಯಾಕಂದರೆ ನನಗೆ ಪಿ ಎಚ್ ಲೆವೆಲ್ ಎಷ್ಟು ಬರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನಿನ್ನೆ ಒಂದು ವರ್ಕ್ಶಾಪಲ್ಲಿ ಇದನ್ನು ಮಾಡಿದ್ವಿ, ಬಟ್ ಇದು ನನ್ನ ಮನೆಯಲ್ಲಿ ಇವತ್ತು ನಾನು ಮಾಡಿರೋದು. ಇದು ಆ್ಯಕ್ಚುಲಿ ಈ ಕೈಯಲ್ಲಿರ್ತಕ್ಕಂಥದ್ದು, ಇದು ನಮ್ಮ ಟ್ಯಾಪ್ ವಾಟ್ರ್, ಮನೆಯ ಒಂದು ವಾಟ್ರ್. ಈ ನೀರು ನೋಡಿ ನೋಡಿ ಯಾವ ಕಲರಲ್ಲಿದೆ ನೋಡ್ಬೋದು ನೀವು. ಆ್ಯಕ್ಚುಲಿ ಇದು ಏನು ಪಿ ಎಚ್ ಲೆವೆಲ್ ಇಲ್ಲ. ನಾವು ಹೇಳ್ತೀವಿ ಬಾವಿ ನೀರು ಅಂತೇಳಿ, ಆ್ಯಕ್ಚುಲಿ ಇದು ಬಾವಿ ನೀರೇ. ಬಟ್ ನನಗೆ ಯಾಕೋ ನೋಡಿ ಪಿ ಎಚ್ ಲೆವೆಲೇ ಇಲ್ಲ ನೋಡಿ. ಆದರೆ ನಾವು ಇಲ್ಲಿ ನಾನು ಹಾಕಿರೋದು ಇದು ಬಂದುಬಿಟ್ಟು ವಾಟರ್ ಎನರ್ಜಿ ಪ್ಯಾಡ್. ಇದು ಆ್ಯಕ್ಚುಲಿ ಬಾವಿ ನೀರನ್ನೇ ನಾನು ನಮ್ಮ ಗಾಜಿನ ಬಾಟ್ಲಿ ಒಳಗಡೆ ಹಾಕಿ ರಾತ್ರಿ ಇಟ್ಟಿದ್ದೆ. ಇದನ್ನು ಟೆಸ್ಟ್ ಮಾಡೋಕ್ಕೆ ಅಂತಲೇ ಇಟ್ಟಿದ್ದು ನನಗೆ, ಯಾಕಂತ ಹೇಳಿದ್ರೆ ಇನ್ನೂ ಇನ್ನೂ ಕ್ಲಾರಿಟಿ ಬೇಕು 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 ಅಂತಲೇ ಇತ್ತು. ನೋಡಿ, ತುಂಬ ಸರಿ ನಾನು ಕ್ಲಾರಿಟಿ ತೊಗೊಂಡಿದ್ದೀನಿ, ಆದರೂ ಮಧ್ಯೆ ಮಧ್ಯೆ ಟೆಸ್ಟ್ ಮಾಡ್ತಾ ಇರ್ತೀನಿ. ನೋಡಿ, ಇದು ಇದು ನಮ್ಮದು ನೋಡಿ ಗ್ರೀನ್ ಆಗಿದೆ ನೋಡಿ. ಇದು ಏನಂತ ಹೇಳಿದರೆ ನಮ್ಮ ಮನೆಯಲ್ಲಿ ನಾನು ಒಂದು ಟೆಸ್ಟಿಂಗ್ ಇದು ಲಿಕ್ವಿಡ್ ತಂದಿದ್ದೀನಿ, ಪಿ ಎಚ್ ಲೆವೆಲ್ ಚೆಕ್ ಮಾಡುವಂಥದ್ದು. ಆ, ನೋಡಿ, ಇದು ಪಿ ಎಚ್ ಲೆವೆಲ್ ಚೆಕ್ ಮಾಡುವಂಥದ್ದಿದೆ ನೋಡಿ. ಇದು ಇದರಲ್ಲಿ ನೋಡಿ, ಇದು ಬಂದುಬಿಟ್ಟು ನನ್ನ ಪ್ರಕಾರ ಈ ನೀರು ಸಿಕ್ಸ್ ಪಿ ಎಚ್ ಲೆವೆಲ್ ಇದೆ ನಮ್ಮ ಮನೆಯ ಯಾವುದು ವಾಟರ್. ಬಟ್ ಇದು ಬಂದುಬಿಟ್ಟು ನೋಡಿ ಇಲ್ಲಿ ಸೆವೆನ್ ಇದೆ ನೋಡಿ. ಇದು ನ್ಯಾಚುರಲ್ ಸೆವೆನ್ ಅಂತ ಹೇಳಿದರೆ ನ್ಯಾಚುರಲ್ ವಾಟರ್ ಅಂತ ಹೇಳ್ತೀವಿ ನೋಡಿ. ಇದು ಸೆವೆನ್ ಇದೆ. ಎಂಥ ಅದ್ಭುತ ಮಿರಾಕಲ್ ಅಂತ ಹೇಳಿದರೆ ನಿಜವಾಗಿ ಯಾರು ಮಿಸ್ ಮಾಡಬೇಡಿ, ದಯವಿಟ್ಟು ರಿಕ್ವೆಸ್ಟು. ಯಾಕಂತ ಹೇಳಿದರೆ ನಾವು ನಮ್ಮ ಮನೆಯ ಬಾವಿ ನೀರು ಸಹ ಇವತ್ತು ಆ್ಯಸಿಡ್ ವಾಟರ್ ಆಗಿದೆ ಅಂತ ಹೇಳಿದರೆ ಯೋಚನೆ ಮಾಡಿ. ಇವತ್ತು ಐದು ಪಿ ಎಚ್ ಲೆವೆಲ್ ತೋರಿಸ್ತಾ ಇದೆ ಮನೆ ವಾಟರ್ ನೀರು. ನಮ್ಮ ಬಾವಿಯ ನೀರು ಟ್ಯಾಂಕಿಗೆ ಬಂದು ಟ್ಯಾಂಕಿಯಿಂದ ನೆಳ್ಳಿಯಲ್ಲಿ ಬಂದ ನೀರಿದು. ಮೇ ಬಿ ನ್ಯಾಚುರಲ್ ಆಗಿ ಬಾವಿಯಲ್ಲಿದ್ದರೆ ನ್ಯಾಚುರಲ್ ಇರ್ಬೋದು, ಆದರೆ ಅದು ಡೆನ್ಸಿಟಿ ಅಂತೇಳಿದರೆ ಅದು ಹೋಗಿ ಸ್ಟಾಕ್ ಆಗುತ್ತೆ. ಅಲ್ಲಿಂದ ಬರುವ ನೀರು ನೋಡಿ ಇದು. ಆ, ಹಾಗಾದರೆ ನಾವು ಇವತ್ತು ಹಳ್ಳಿಯಲ್ಲಿರುವವರು ಸಹ ನಾವು ಇವತ್ತು ಒಳ್ಳೆ ನೀರು ಕುಡಿಯೋಕೆ ಆಗ್ತಾ ಇಲ್ಲ ಅನ್ನೋದು ಒಂದು ದುರಾದೃಷ್ಟ ಅಂತ ಹೇಳ್ಬೋದು. ಬಟ್ ಹಾಗಾದರೆ ನಮಗೆ ಇವತ್ತು ಸೊಲ್ಯೂಷನ್ನ ಕೊಡ್ತಕ್ಕಂಥದ್ದು ಯಾವುದು ಅಂತ ಹೇಳಿದರೆ ನಮ್ಮ ವಾಟರ್ ಎನರ್ಜಿ ಪ್ಯಾಡ್ ನೋಡಿ ಇಲ್ಲಿ. ಇದು ಬಾಟಲ್ ನಮಗೆ ಇವತ್ತು ಫುಲ್ ಎನರ್ಜಿ ಕೊಡ್ತಾ ಇದೆ. ನಿಜವಾಗಿ ಈ ನೀರನ್ನು ನಾವು ಕುಡಿಯೋಣ, ಹೆಲ್ದಿಯಾಗಿರೋಣ. All the best, thank you.